ಲೋಕಸಭಾ ಎಲೆಕ್ಷನ್ಗೆ ನಡೆದಿದ್ಯಾ ಕಲೆಕ್ಷನ್? ಗ್ರಾಮೀಣಾಭಿವೃದ್ಧಿ ಇಇ ಮೇಲೆ I T raid, Rajmahal ಹೋಟೆಲ್ನಲ್ಲಿ ಎರಡು ಕೋಟಿ ಜಪ್ತಿ. ಬೆಂಗಳೂರು ಹಾವೇರಿಯಲ್ಲಿ ಐಟಿ ರೇಡ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚುನಾವಣೆಗಾಗಿ ರಾಹುಲ್ ಕಾರ್ಯಕ್ರಮಕ್ಕಾಗಿ ಹಣ ಸಂಗ್ರಹ ಮಾಡಲಾಗಿದೆ. ಇದು ಇಪ್ಪತ್ತು ಪರ್ಸೆಂಟ್ ಸರ್ಕಾರ ಅನ್ನೋದು ಸಾಬೀತಾಗಿದೆ ಅಂತ ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BS Yeddyurappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಅನ್ನುವಂಥ ಪ್ರಶ್ನೆಯನ್ನ ಇಲ್ಲಿ Yeddyurappa ಕೇಳಿದ್ದಾರೆ. ಅಧಿಕಾರಿಗಳೇ ಹಣ ಸಂಗ್ರಹ ಮಾಡ್ತಾ ಇದ್ದಾರೆ, ಇವರಿಗೆ ಮರ್ಯಾದೆ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ Yeddyurappa. ಅಧಿಕಾರಿಗಳಿಂದ ಸರ್ಕಾರಿ ಹಣವನ್ನ ಲೂಟಿ ಮಾಡಿ ಸಂಗ್ರಹ ಮಾಡಿಸ್ತಿರೋದು, ಭ್ರಷ್ಟಾಚಾರದ ಹಣವನ್ನ ಸಂಗ್ರಹ ಮಾಡಿಸ್ತಿರೋದು ಅಕ್ಷಮ್ಯ ಅಪರಾಧ. ಇದಕ್ಕೆ Krishna Byre Gowda, H D K, Siddaramaiah ಜವಾಬ್ದಾರಿ ಆಗ್ತಾರೆ ಅಂತ Yeddyurappa ಹೇಳಿದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಇದು ಟ್ವೆಂಟಿ ಪರ್ಸೆಂಟ್ ಸರ್ಕಾರ ಅನ್ನುವಂತ ಒಂದು ಆರೋಪ ಏನಿದೆ ಅದು ಸಾಬೀತಾಗಿದೆ ಅನ್ನುವಂಥ ಮಾತನ್ನ Yeddyurappa ಹೇಳಿದ್ದಾರೆ. ಇವರಿಗೆ ಮಾನ ಮರ್ಯಾದೆ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ Yeddyurappa ಕೇಳಿದ್ದಾರೆ. ಅಧಿಕಾರಿಗಳಿಂದ ಈ ಅಕ್ಷಮ್ಯ ರೀತಿಯಲ್ಲಿ ಹಣವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿ ಹಣವನ್ನ ಸಂಗ್ರಹಿಸಿ ಕೊಡ್ತಾ ಇದ್ದಾರೆ. ಬೆಂಗಳೂರು ಹಾವೇರಿಯಲ್ಲಿ ಐಟಿ ರೇಡ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾಗಿ Yeddyurappa ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನೇರವಾಗಿ ಇಲ್ಲಿ ಕೃಷ್ಣ ಬೈರೇಗೌಡ ಸ್ಪಷ್ಟ ಉತ್ತರವನ್ನ ಕೊಡಬೇಕು, ಹಾರಿಕೆ ಉತ್ತರವನ್ನ ಕೊಡಬಾರ್ದು, ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ BS Yeddyurappa ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹೇಳಿದ್ರು ಇದು ಟೆನ್ ಚುನಾವಣೆಗಾಗಿ ರಾಹುಲ್ ಗಾಂಧಿಯವರ ಕಾರ್ಯಕ್ರಮಗಳಿಗಾಗಿ ಡೆಲ್ಲಿಗೆ ರಾಹುಲ್ ಗಾಂಧಿಯವರಿಗೆ ಹಣವನ್ನು ಕಳಿಸೋದಕ್ಕಾಗಿ ಅಧಿಕಾರಿಗಳಿಂದ ಸಂಗ್ರಹ ಮಾಡ್ತಾ ಇರುವಂಥ ಹಣ ಇವತ್ತು ಎರಡು ಕೋಟಿ ರೂಪಾಯಿ ಒಂದು ಕಡೆ ಸಿಕ್ಕಿರುವಂಥದ್ದು, ಇನ್ನೊಂದು ಮನೆಯಲ್ಲಿ ರೈಡ್ ಮಾಡಿದಾಗ ಇಪ್ಪತ್ತೈದು ಲಕ್ಷ ಸಿಕ್ಕಿರುವಂಥದ್ದು. ಇದು ಟೆನ್ ಪರ್ಸೆಂಟ್ ಹಣ ಅಲ್ಲ, ಟ್ವೆಂಟಿ ಪರ್ಸೆಂಟ್ ಹಣ ಅನ್ನುವಂಥದ್ದು ಸಾಬೀತಾಗಿದೆ. ಇದಕ್ಕೆ ಸಿದ್ದರಾಮಯ್ಯನವರು ಏನು ಉತ್ತರ ಕೊಡ್ತಾರೆ, ಕುಮಾರಸ್ವಾಮಿಯವರು ಏನು ಉತ್ತರ ಕೊಡ್ತಾರೆ ಅನ್ನೋದನ್ನು ಈ ನಾಡಿನ ಆರೂವರೆ ಕೋಟಿ ಜನ ಕಾಯ್ತಾ ಇದ್ದಾರೆ. ಬಹುಶಃ ಭ್ರಷ್ಟಾಚಾರ, ಲೂಟಿ, ಹಗಲು ದರೋಡೆ ಮಾಡ್ತಿರುವಂಥ ಈ ಸರ್ಕಾರ ಒಂದಾದ ಮೇಲೆ ಒಂದು ಇಂಥ ಹಗರಣಗಳು ಕಾಣ್ತಾ ಇರೋದು ನೋಡಿದಾಗ ಅವ್ರಿಗೆ ಅಭಿವೃದ್ಧಿ ಕಾರ್ಯ ಬೇಕಾಗಿಲ್ಲ. ಅಧಿಕಾರಿಗಳೇ ಇವತ್ತು ಪರ್ಸೆಂಟೇಜ್ ಹಣವನ್ನು ಸಂಗ್ರಹ ಮಾಡಿ ಹೋಟೆಲಲ್ಲಿ ರೂಮ್ ಮಾಡಿಕೊಂಡು ಹಣ ಸಂಗ್ರಹ ಮಾಡೋದು ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಹೇಳಿದ್ರೆ ಇವರಿಗೆ ಮಾನ ಮರ್ಯಾದೆ ಕಿಂಚಿತ್ತಿಲ್ಲ. ಇಂಥವರ ಬಗ್ಗೆ ನಾಡಿನ ಆರೂವರೆ ಕೋಟಿ ಹೆಚ್ಚು ಜನ ಎಚ್ಚರ ವಹಿಸಬೇಕು. ಮೋದಿಯವರು ಹೇಳಿದರು ಇದು ಟೆನ್ ಪರ್ಸೆಂಟ್ ಸರ್ಕಾರ ಅಂತ. ಇದು ಟೆನ್ ಪರ್ಸೆಂಟ್ ಸರ್ಕಾರ ಅಲ್ಲ, ಟ್ವೆಂಟಿ ಪರ್ಸೆಂಟ್ ಸರ್ಕಾರ ಅನ್ನೋದನ್ನು ಸಾಬೀತು ಮಾಡಿರೋದೇ ಈ ಉದಾಹರಣೆ.
ಮತ್ತೆ ಕೃಷ್ಣ ಬೈರೇಗೌಡರು ಇವತ್ತು ಈ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕು. ಯಾಕೆಂದ್ರೆ ಅವ್ರ ಇಲಾಖೆಯಲ್ಲೇ ಆಗಿರುವಂಥ ಘಟನೆ ಇದು, ಅವ್ರಿಗೆ ಗೊತ್ತಿಲ್ಲದೆ ಇವೆಲ್ಲ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಹಾರ್ಕೆ ಉತ್ತರ ಕೊಡೋದ್ರ ಬದಲಿಗೆ ಒಬ್ಬ ಪ್ರಮುಖ ಅಧಿಕಾರಿಗಳೇ ಇದೆಲ್ಲ ನಿಂತು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಕುಮಾರಸ್ವಾಮಿ ಅವರು ಜವಾಬ್ದಾರಿ ಆಗ್ತಾರೆ, ಕೃಷ್ಣ ಬೈರೇಗೌಡರು ಜವಾಬ್ದಾರಿ ಆಗ್ತಾರೆ, ಸಿದ್ದರಾಮಯ್ಯನವರು ಜವಾಬ್ದಾರಿ ಆಗ್ತಾರೆ. ಈ ರೀತಿ ಈಗಾಗಲೇ ಅಧಿಕಾರಿಗಳ ಹಣ ಸಂಗ್ರಹ ಮಾಡುವಂಥದ್ದು ಪ್ರಾರಂಭ ಆಗಿರುವಂಥದ್ದು ಅಕ್ಷಮ್ಯ ಅಪರಾಧ. ಬಹುಶಃ I T ಅಧಿಕಾರಿಗಳು, ಚುನಾವಣಾ ಆಯೋಗ ಇದ್ರ ಬಗ್ಗೆ ವಿಶೇಷವಾದ ಗಮನವನ್ನು ಕೊಡಬೇಕು. ಚುನಾವಣೆಗಾಗಿ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಕಿರಣ್ ಹನೇಡ್ಕ ನೀಡ್ತಾರೆ. ಕಿರಣ್, I T ರೇಡ್ಗೆ ಸಂಬಂಧಪಟ್ಟ ಹಾಗೆ ಲಭ್ಯವಾಗಿರುವಂತಹ ಎರಡು ಕೋಟಿ ಕ್ಯಾಶ್ ಮತ್ತು ಒಂದಷ್ಟು ವಿವರಗಳಿಗೆ ಸಂಬಂಧಪಟ್ಟ ಹಾಗೆ Yeddyurappa ಮಾತನಾಡ್ತಾ ಇದ್ರು. ನೇರವಾಗಿ ಅವರು ಆರೋಪವನ್ನು ಮಾಡಿದ್ದಾರೆ, ಇದು ಕಾಂಗ್ರೆಸ್ನವರು ಮತ್ತು ಸರ್ಕಾರದವರು ಸಂಗ್ರಹ ಮಾಡ್ತಿರುವಂತಹ ಹಣ ರಾಹುಲ್ ಗಾಂಧಿಗೆ ಹೋಗುತ್ತೆ, ಇದರಲ್ಲಿ ಹಣ ಇದು ಕೇವಲ ಹತ್ತು ಪರ್ಸೆಂಟ್ ಸರ್ಕಾರ ಅಲ್ಲ, ಇದು ಟ್ವೆಂಟಿ ಪರ್ಸೆಂಟ್ ಸರ್ಕಾರ ಅನ್ನುವಂಥ ಆರೋಪವನ್ನ ಇಲ್ಲಿ ಮಾಡಿದ್ದಾರೆ. ಕಿರಣ್,
ಪ್ರಸಾದ್, ಇವತ್ತು I T ದಾಳಿ ಸಂಬಂಧಪಟ್ಟಂತಹ ಸಮಯದಲ್ಲಿ ರಾಜ್ಯ ಸರ್ಕಾರದ ಅಧಿಕಾರಿಯೊಬ್ಬ ಸಿಕ್ಕಿ ಹಾಕಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಈಗ ವಿಪಕ್ಷ ಬಿಜೆಪಿ ನೇರವಾಗಿ ರಾಜ್ಯ ಸರ್ಕಾರದತ್ತ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೊಟ್ಟು ಮಾಡ್ತಾ ಇದೆ. ಇಲ್ಲಿ ಹಣವನ್ನ ಸಂಗ್ರಹಣೆ ಮಾಡಿರುವಂತದ್ದು ರಾಜ್ಯದಲ್ಲಿ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯನ್ನ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಡೆಸುವಂತಹ ಉದ್ದೇಶದಿಂದ ಮತ್ತು ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮಗಳನ್ನು ನಡೆಸುವಂತಹ ಉದ್ದೇಶದಿಂದ ಮತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ ಹಣವನ್ನ ರವಾನೆ ಮಾಡುವಂತಹ ಉದ್ದೇಶದಿಂದ ಈ ಹಣವನ್ನ ಸಂಗ್ರಹಿಸಲಾಗಿದೆ ಅನ್ನುವಂತಹ ಒಂದು ಆರೋಪವನ್ನ ಬಿಜೆಪಿ ರಾಜ್ಯಾಧ್ಯಕ್ಷ Yeddyurappa ಮಾಡಿದ್ದಾರೆ. ಇದರ ಜೊತೆಗೆ ಇಲ್ಲಿ ಮತ್ತೊಂದು ವಿಚಾರವನ್ನ ಉಲ್ಲೇಖ ಮಾಡಿರುವಂತದ್ದು ಅಂದ್ರೆ, ಈ ಹಿಂದೆ ರಾಜ್ಯಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಹತ್ತು ಪರ್ಸೆಂಟ್ ಸರ್ಕಾರ ಅನ್ನುವಂತಹ ಒಂದು ಆರೋಪವನ್ನ ಏನು ಮಾಡಿದ್ರು, ಅದನ್ನ ಮತ್ತೆ ಮುಂದುವರಿಸಿರುವಂತಹ Yeddyurappa ಇಲ್ಲಿ ಕೇವಲ ಹತ್ತು ಪರ್ಸೆಂಟ್ ಅಲ್ಲ, ಇದು ಇಪ್ಪತ್ತು ಪರ್ಸೆಂಟ್ ಸರ್ಕಾರ ಅನ್ನುವಂಥದ್ದು ಇವತ್ತಿನ ಪ್ರಕರಣದಿಂದ ಸಾಬೀತಾಗ್ತಿದೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಹೋಟೆಲ್ ರೂಮ್ ನಲ್ಲಿ ಅಧಿಕಾರಿಗಳು ಹಣವನ್ನು ಸಂಗ್ರಹಣೆ ಮಾಡುತ್ತಿರುವಂತಹ ಹಿನ್ನೆಲೆಯಲ್ಲಿ ನೇರವಾಗಿ ಈ ಪ್ರಕರಣಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಮತ್ತು ಸಿಎಂ ಕುಮಾರಸ್ವಾಮಿ ಹಾಗೂ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರುಗಳೇ ಜವಾಬ್ದಾರಿ ಆಗ್ತಾರೆ ಅನ್ನುವಂತಹ ಒಂದು ಆರೋಪವನ್ನು ಕೂಡ ಮಾಡಿದ್ದಾರೆ. ಈ ಮೂಲಕ ಇಲ್ಲಿ ಇವತ್ತು ಹಣವನ್ನ ಸಿಕ್ಕಿರುವಂತಹ ವಿಚಾರದಲ್ಲಿ ಕಾಂಗ್ರೆಸ್ ಚುನಾವಣೆಗಾಗಿ ಹಣ ಸಂಗ್ರಹಣೆ ಮಾಡ್ತಿದೆ ಅನ್ನುವಂತಹ ಒಂದು ಗಂಭೀರವಾದಂತಹ ಆರೋಪವನ್ನು ಈಗ ಬಿಜೆಪಿ ಮಾಡ್ತಾ ಇದೆ. Amar Prasad.
thank you Kiran.